ಉತ್ತರ ಪ್ರದೇಶದ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರದಲ್ಲಿ ಬಿಜೆಪಿ ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿರೋದು ಹೇಗೆ? ಬಟೆಂಗೆ ತೋ ಕಟೆಂಗೆ ಅಂತ ದ್ವೇಷ ಹರಡ್ತಾ ಇದ್ದ ಆದಿತ್ಯನಾಥ್ ಅವರ ಪಕ್ಷಕ್ಕೆ ಈ ಕ್ಷೇತ್ರದಲ್ಲಿ ಪ್ರಚಂಡ ಗೆಲುವು ಸಿಗೋಕೆ ಕಾರಣ ಏನು? 3 ದಶಕಗಳ ಬಳಿಕ ಈ ಕ್ಷೇತ್ರ ಮತ್ತೆ ಬಿಜೆಪಿ ಪಾಲಾಗೋಕೆ ಏನೇನ್ ಅಂಶಗಳು ನೆರವಾದ್ವು? ಸಮಾಜವಾದಿ ಪಕ್ಷದ 3 ಬಾರಿ ಶಾಸಕರಾಗಿದ್ದ ಅಭ್ಯರ್ಥಿ ಠೇವಣಿ ಕಳೆದುಕೊಳ್ಳುವಂತೆ ಮಾಡಿದ್ರ ಅಲ್ಲಿನ ಮುಸ್ಲಿಂ ಮತದಾರರು? ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಭಾರಿ ಮುಖಭಂಗ ಎದುರಿಸಿದ್ದ ಬಿಜೆಪಿ ಈ ಬಾರಿ ವಿಧಾನಸಭೆ ಉಪಚುನಾವಣೆಯಲ್ಲಿ ಮತ್ತೆ ತನ್ನ ಗೆಲುವಿನ ಲಯಕ್ಕೆ ಮರಳಿದೆ. 9ರಲ್ಲಿ 7 ಸೀಟುಗಳನ್ನ ಬಿಜೆಪಿ ಮೈತ್ರಿಕೂಟ ಗೆದ್ದು ಬೀಗಿದೆ. ಬಿಜೆಪಿ ಗೆದ್ಕೊಂಡ ಸೀಟುಗಳಲ್ಲಿ ಒಂದು ಕುಂದರ್ಕಿ. ಮೊರಾದಾಬಾದ್ ಜಿಲ್ಲೆಯ ಈ ಕ್ಷೇತ್ರದಲ್ಲಿ 65%ರಷ್ಟಿರೋದು ಮುಸ್ಲಿಂ ಮತದಾರರು. ಹೀಗಿರುವಾಗ ಇಲ್ಲಿಂದ ಬಿಜೆಪಿ ಗೆದ್ದಿರೋದು ಆಶ್ಚರ್ಯ ಮಾತ್ರ ಅಲ್ಲ, ಐತಿಹಾಸಿಕನೂ ಹೌದು. ಇಲ್ಲಿನ ಬಿಜೆಪಿಯ ಗೆಲುವಿನ ಪ್ರಚಂಡ ಅಂತರವನ್ನ ನೋಡಿದ್ರೆ ಯಾವುದೋ ಚಮತ್ಕಾರವೇ ನಡೆದಂತಿದೆ. ಉತ್ತರ ಪ್ರದೇಶದ ಕುಂದರ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯೊಬ್ಬರು ಮುಸ್ಲಿಂ ಸಮುದಾಯದ 11 ಸ್ಪರ್ಧಿಗಳ ವಿರುದ್ಧ ಜಯಗಳಿಸಿದ್ದಾರೆ. ಮುಸ್ಲಿಂ ಬಾಹುಳ್ಯವಿರುವ ಈ ಕ್ಷೇತ್ರದಲ್ಲಿ 98 ಅಂಚೆ ಮತಪತ್ರಗಳಲ್ಲಿ 68 ಸೇರಿದಂತೆ ಬಿಜೆಪಿಯ ರಾಮ್ವೀರ್ ಸಿಂಗ್ 1,70,371ಕ್ಕೂ ಹೆಚ್ಚು ಮತಗಳನ್ನು ಗಳಿಸಿದ್ದಾರೆ. ಇದು ಒಟ್ಟು ಚಲಾವಣೆಯಾದ ಮತಗಳ 76.71% ಮತ ಆಗಿದೆ. ಈ ಗೆಲುವಿನೊಂದಿಗೆ ಬಿಜೆಪಿ 31 ವರ್ಷಗಳ ನಂತರ ಈ ಕ್ಷೇತ್ರವನ್ನ ಮರಳಿ ಪಡೆದಿದೆ. 1993ರಲ್ಲಿ ಬಿಜೆಪಿ ಈ ಕ್ಷೇತ್ರವನ್ನ ಇತಿಹಾಸದಲ್ಲಿ ಒಮ್ಮೆ ಮಾತ್ರ ಗೆದ್ದಿತ್ತು. 1993ರ ಯುಪಿ ವಿಧಾನಸಭೆ ಚುನಾವಣೆಯಲ್ಲಿ ಕುಂದರ್ಕಿಯಲ್ಲಿ ಬಿಜೆಪಿ ಕೊನೆಯದಾಗಿ ಜಯಗಳಿಸಿತ್ತು. ಆಗ ಚಂದ್ರ ವಿಜಯ್ ಸಿಂಗ್ ಪಕ್ಷವನ್ನ ಪ್ರತಿನಿಧಿಸಿದ್ರು. ಕುಂದರ್ಕಿ ಸಾಂಪ್ರದಾಯಿಕವಾಗಿ ಸಮಾಜವಾದಿ ಪಕ್ಷದ ಭದ್ರಕೋಟೆಯಾಗಿದ್ದು, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ವಿಧಾನಸಭೆ ಚುನಾವಣೆಗಳ ಜೊತೆಗೆ ಉಪಚುನಾವಣೆಗಳು ನಡೆದ 9 ಯುಪಿ ಅಸೆಂಬ್ಲಿ ಸ್ಥಾನಗಳಲ್ಲಿ ಒಂದಾಗಿತ್ತು. ರಾಮ್ವೀರ್ ಸಿಂಗ್ ಅವರ ಗೆಲುವಿನೊಂದಿಗೆ ಅವರು 3 ದಶಕಗಳಲ್ಲಿ ಇಲ್ಲಿ ಗೆದ್ದ ಮೊದಲ ಬಿಜೆಪಿ ಅಭ್ಯರ್ಥಿ ಆಗಲಿದ್ದಾರೆ. ಕಳೆದ 30 ವರ್ಷಗಳಲ್ಲಿ ಮುಸ್ಲಿಂ ಅಲ್ಲದ ಅಭ್ಯರ್ಥಿಯೊಬ್ಬರು ಈ ಕ್ಷೇತ್ರದಿಂದ ಗೆದ್ದಿರೋದು ಇದೇ ಮೊದಲು. ರಾಮ್ವೀರ್ ಸಿಂಗ್ ಅವರು ಸಮಾಜವಾದಿ ಪಕ್ಷದ ಹಾಜಿ ರಿಜ್ವಾನ್ ಅವರನ್ನ ಸೋಲಿಸಿದ್ದಾರೆ. ರಿಜ್ವಾನ್ ಅವರು ಈ ಕ್ಷೇತ್ರದಿಂದ 3 ಬಾರಿ ಶಾಸಕರಾಗಿದ್ದವರು. ರಿಜ್ವಾನ್ ಅವರು 1,40,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ದಾರೆ. ಈ ಅಂತರ ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೂ ಬಹಳ ದೊಡ್ಡದು. ಅದರಲ್ಲೂ 65% ಮತದಾರರು ಮುಸ್ಲಿಮರಿರುವ ಕ್ಷೇತ್ರದಲ್ಲಿ ಬಿಜೆಪಿಯ ಈ ಗೆಲುವು ರಾಜಕೀಯ ಇತಿಹಾಸವನ್ನ ಹೊಸದಾಗಿ ಬರೆದಿದೆ. ಎಸ್ಪಿಯ ಹಾಜಿ ರಿಜ್ವಾನ್ ಅವರು ಠೇವಣಿ ಕಳ್ಕೊಂಡು ಕೇವಲ 25,580 ಮತಗಳನ್ನ ಮಾತ್ರ ಗಳಿಸಿದ್ದಾರೆ. ಇದು ಒಟ್ಟು ಚಲಾವಣೆಯಾದ ಮತಗಳ ಕೇವಲ 11.52% ಮಾತ್ರ. ಎಎಂಐಎಂ ಪಕ್ಷದ ಅಭ್ಯರ್ಥಿ 8,111 ಮತ್ತು ಆಜಾದ್ ಸಮಾಜ ಪಕ್ಷದ ಅಭ್ಯರ್ಥಿ 14,194 ಮತಗಳನ್ನು ಪಡೆದರು. ಕುಂದರ್ಕಿ ಕ್ಷೇತ್ರದ ಚುನಾವಣಾ ಫಲಿತಾಂಶ ಉತ್ತರ ಪ್ರದೇಶದ ರಾಜಕೀಯ ವಲಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ಏನ್ ನಡೆದು ಹೋಗಿದೆ ಅಂತ ಯಾರಿಗೂ ಅರ್ಥವಾಗ್ತಾ ಇಲ್ಲ. ಇವಿಎಂ ಆಟಾನ ಅಥವಾ ನಿಜಕ್ಕೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಮರು ಬಿಜೆಪಿಗೆ ಮತ ಹಾಕಿದ್ರ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಅಖಿಲೇಶ್ ಯಾದವ್ ಅವರ ಪಕ್ಷ ಇವಿಎಂ ಟ್ಯಾಂಪರಿಂಗ್ ನಡೆದಿರುವುದಾಗಿ ಆರೋಪಿಸಿದ್ರೆ, ಬಿಜೆಪಿಯ ರಾಮ್ವೀರ್ ಸಿಂಗ್ ಮುಸ್ಲಿಂ ಮತದಾರರಿಗೆ, ವಿಶೇಷವಾಗಿ ಮುಸ್ಲಿಮರಲ್ಲಿನ ಶೇಖ್ ಗುಂಪಿಗೆ ಅನುಸರಿಸಿದ ಕಾರ್ಯತಂತ್ರ ಅವರ ಅದ್ಭುತ ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದೆ ಅಂತ ಬಿಜೆಪಿ ಹೇಳ್ಕೊಂಡಿದೆ. ಎಸ್ಪಿ ಅಭ್ಯರ್ಥಿ ಹಾಜಿ ರಿಜ್ವಾನ್ ಕೂಡ ಚುನಾವಣೆಯನ್ನ ಮಧ್ಯದಲ್ಲೇ ರದ್ದುಗೊಳಿಸುವಂತೆ ಒತ್ತಾಯಿಸಿ ಮತ ಎಣಿಕೆಯನ್ನ ಬಹಿಷ್ಕರಿಸುವುದಾಗಿ ಮೊದಲೇ ಘೋಷಿಸಿದ್ರು. ಧಾರ್ಮಿಕ ಧ್ರುವೀಕರಣಕ್ಕೆ ಹೆಸರಾದ ಕ್ಷೇತ್ರದಲ್ಲಿ ಈ ಬಾರಿ ತುರ್ಕಿ ಮತ್ತು ಶೇಖ್ ಮುಸ್ಲಿಂ ಉಪಗುಂಪುಗಳ ನಡುವೆ ವಿಭಜನೆ ಉಂಟಾಗಿರುವುದಾಗಿನೂ ಮೂಲಗಳು ಹೇಳ್ತಿವೆ. ಬಿಜೆಪಿ ಅಲ್ಪಸಂಖ್ಯಾತ ಸೆಲ್ ಮುಖ್ಯಸ್ಥ ಕುನ್ವರ್ ಬಾಸಿತ್ ಅಲಿ ನೇತೃತ್ವದಲ್ಲಿ ಬಿಜೆಪಿ ಆಗಾಗ್ಗೆ ಅಲ್ಪಸಂಖ್ಯಾತ ಕೇಂದ್ರಿತ ಸಭೆಗಳನ್ನ ಕ್ಷೇತ್ರದಲ್ಲಿ ನಡೆಸಿತ್ತು. ಬಿಜೆಪಿಯ ಪರವಾಗಿ ನಿರೂಪಣೆಯನ್ನ ಬದಲಾಯಿಸುವಲ್ಲಿ ರಾಮ್ವೀರ್ ಅವರ ವೈಯಕ್ತಿಕ ಪ್ರಭಾವವೂ ಪ್ರಮುಖ ಅಂಶವಾಗಿತ್ತು ಅಂತ ವರದಿಗಳು ಹೇಳ್ತವೆ. ಕಳೆದ 2 ದಶಕಗಳಲ್ಲಿ ನಿರಂತರ ತಳಮಟ್ಟದ ಪ್ರಯತ್ನದ ಫಲ ಇದು ಅಂತ ರಾಮ್ವೀರ್ ಸಿಂಗ್ ಅವರ ಗೆಲುವನ್ನ ಬಿಂಬಿಸಲಾಗ್ತಾ ಇದೆ. ಸತತ 3 ಚುನಾವಣೆಗಳಲ್ಲಿ ಸೋತರೂ ಸಿಂಗ್ ಅವರು ಮುಸ್ಲಿಂ ಸಮುದಾಯದೊಂದಿಗೆ ಸಂಪರ್ಕದಲ್ಲಿದ್ರು ಅಂತ ಹೇಳಲಾಗಿದೆ. ಸ್ಥಳೀಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ನಿವಾಸಿಗಳಿಗೆ ಸಹಾಯ ಮಾಡ್ತಿದ್ರು ಮತ್ತು ಸದ್ಭಾವನೆಯನ್ನ ಬೆಳೆಸಿದ್ರು. ಮುಸ್ಲಿಂ ಪ್ರಾರ್ಥನಾ ಟೋಪಿ ಮತ್ತು ಅರೇಬಿಕ್ ಸ್ಕಾರ್ಫ್ ಧರಿಸಿದ ಅವರ ಸಾಂಕೇತಿಕ ಕ್ರಮಗಳು ಕೂಡ ಮುಸ್ಲಿಂ ಮತದಾರರನ್ನ ಸೆಳೆದಿವೆ ಅಂತ ಹೇಳಲಾಗ್ತಿದೆ. ಅವರು ತಮ್ಮ ಭಾಷಣ ಮಾಡುವಾಗ ಅಜಾನ್ ಆದ್ರೆ ಮಾತಾಡೋದನ್ನ ನಿಲ್ಲಿಸ್ತಿದ್ರು ಅಂತಾನು ಈಗ ನೆನಪಿಸಲಾಗ್ತಾ ಇದೆ. ಎಲ್ಲಾ ಕಡೆ ಬಟೆಂಗೆ ತೋ ಕಟೆಂಗೆ ಮಾಡುವ ಬಿಜೆಪಿ ಈ ಕ್ಷೇತ್ರದಲ್ಲಿ ತೀರಾ ತದ್ವಿರುದ್ಧ ಹಾಗೂ ವಿಭಿನ್ನ ತಂತ್ರ ರೂಪಿಸಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತು ಉಪಮುಖ್ಯಮಂತ್ರಿ ಬ್ರಜೇಶ್ ಪಾಠಕ್ ಅವರು ಈ ಪ್ರದೇಶದಲ್ಲಿ ವ್ಯಾಪಕ ಪ್ರಚಾರ ಮಾಡಿದ್ರು. ಇವರಿಬ್ಬರು 100ಕ್ಕೂ ಹೆಚ್ಚು ಅಲ್ಪಸಂಖ್ಯಾತರ ಸಭೆಗಳನ್ನ ನಡೆಸಿದ್ರು ಅಂತ ವರದಿಗಳು ಹೇಳ್ತವೆ. ಇವೆಲ್ಲದರ ಪರಿಣಾಮವಾಗಿ ಶೇಖ್ ಸಮುದಾಯ ಠಾಕೂರ್ ಅವರ ಹಿಂದೆ ಒಟ್ಟುಗೂಡ್ತು ಅಂತ ಹೇಳಲಾಗಿದೆ. ಅದೇ ಸಮಯ ತುರ್ಕಿ ಗುಂಪಿನ ಎಸ್ಪಿ ಅಭ್ಯರ್ಥಿ ಹಾಜಿ ರಿಜ್ವಾನ್ ಅವರು 3 ಅವಧಿಯ ಶಾಸಕರಾಗಿ ಅಧಿಕಾರದ ವಿರೋಧಿ ಅಲೆಯನ್ನ ಎದುರಿಸ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಜಿ ರಿಜ್ವಾನ್ ಅವರ ಸೋಲಿಗೆ ಮತದಾರರಲ್ಲಿ ಅವರ ಕಾರ್ಯವೈಖರಿ ಬಗ್ಗೆ ಇದ್ದ ಅಸಮಾಧಾನ ಕಾರಣ ಅಂತಾನೂ ಹೇಳಲಾಗುತ್ತೆ. ಸಮುದಾಯದ ಒಳಗಿನ ಧ್ರುವೀಕರಣದ ಜೊತೆಗೆ ಈ ಅಸಮಾಧಾನ ಸಮಾಜವಾದಿ ಪಕ್ಷದ ಭದ್ರಕೋಟೆಯಾದ ಕುಂದರ್ಕಿಯಲ್ಲಿ ರಾಮ್ವೀರ್ ಸಿಂಗ್ಗೆ ನಿರ್ಣಾಯಕ ಲಾಭವನ್ನ ನೀಡಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ವರದಿಗಳ ಪ್ರಕಾರ ಮತದಾನದ ದಿನದ ಮಧ್ಯಾಹ್ನದ ವೇಳೆಗೆ ಮುಸ್ಲಿಂ ಮತದಾರರು ಬಿಜೆಪಿಯತ್ತ ಮುಖ ಮಾಡಿದ್ರಿಂದ ಗಮನಾರ್ಹ ಬದಲಾವಣೆ ಗೋಚರಿಸಿತು. ಮುಸ್ಲಿಮರಲ್ಲಿ ಮುಂದಿನ 2.5 ವರ್ಷಗಳಲ್ಲಿ ರಾಮ್ವೀರ್ ಸಿಂಗ್ಗೆ ತನ್ನನ್ನು ತಾನು ಸಾಬೀತುಪಡಿಸೋಕೆ ಅವಕಾಶ ನೀಡುವ ಬಗ್ಗೆ ಚರ್ಚೆ ನಡೀತಿದ್ವು ಅಂತ ಮೂಲಗಳು ತಿಳಿಸಿವೆ. 2.5 ವರ್ಷ ಮಾತ್ರ ಸಮಯ ಬಾಕಿ ಇದ್ದು ಒಂದ್ ಬಾರಿ ಅವಕಾಶ ಕೊಟ್ಟು ನೋಡೋಣ ಅನ್ನೋ ಭಾವನೆ ಮುಸ್ಲಿಂ ಸಮುದಾಯದಲ್ಲಿತ್ತು ಅಂತ ಹೇಳಲಾಗಿದೆ. ಅನೇಕ ಮತದಾರರು ಇದನ್ನ ಠಾಕೂರ್ ಅವರ ಭರವಸೆಗಳನ್ನ ಪರೀಕ್ಷಿಸೋಕೆ ಒಂದು ಅವಕಾಶ ಅಂತ ಪರಿಗಣಿಸಿದ್ದಾರೆ ಅಂತ ವರದಿಯಾಗಿದೆ. ಅವರು ಈಡೇರಿಸೋಕೆ ವಿಫಲ ಆದ್ರೆ ಮುಂದಿನ ಚುನಾವಣೆಯಲ್ಲಿ ಸಮಾಜವಾದಿ ಪಕ್ಷಕ್ಕೆ ಮರಳುವ ಆಯ್ಕೆ ಹೇಗೂ ನಮ್ಮಲ್ಲಿದೆ ಅಂತ ಮುಸ್ಲಿಂ ಮತದಾರರು ಅಂದ್ಕೊಂಡಿರಬೇಕು ಅಂತ ಹೇಳಲಾಗ್ತಾ ಇದೆ. ಸಂಭಲ್ ಲೋಕಸಭಾ ಕ್ಷೇತ್ರದಲ್ಲಿ ಜಿಯಾವುರ್ ರೆಹಮಾನ್ ಬರ್ಗ್ ಗೆದ್ದ ನಂತರ ಈ ಸ್ಥಾನಕ್ಕೆ ಉಪಚುನಾವಣೆ ಅಗತ್ಯ ಆಗಿತ್ತು. ಸಂಭಲ್ ಲೋಕಸಭಾ ಕ್ಷೇತ್ರವನ್ನ ಶಫೀಕುರ್ ರೆಹಮಾನ್ ಬರ್ಕ್ ಅವರು ಈ ವರ್ಷದ ಫೆಬ್ರವರಿಯಲ್ಲಿ ತಮ್ಮ 93ನೇ ವಯಸ್ಸಿನಲ್ಲಿ ನಿಧನರಾಗೋವರೆಗೂ ದೀರ್ಘಕಾಲ ಪ್ರತಿನಿಧಿಸಿದ್ರು. ಶಫೀಕುರ್ ರೆಹಮಾನ್ ಬರ್ಕ್ ಅವರಂತಹ ಪ್ರಬಲ ನಾಯಕತ್ವದ ಕೊರತೆಯೂ ಬಿಜೆಪಿಯ ಗೆಲುವಿಗೆ ಕಾರಣ ಆಗಿರಬಹುದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.